ಸೊ ನಾನು ಒಬ್ರು ಸೀನಿಯರ್ ಆ್ಯಕ್ಟರು ಹೇಳ್ತಿದ್ರು, ಒಂದು ಕಡೆ ಸ್ಟೇಜ್ ಮೇಲೆ ಹೇಳ್ತಿದ್ರು ಅವತ್ತು, ಇವತ್ತು ಯಾರೋ ಕೂತ್ಕೊಂತಿಲ್ಲ, ಒಟ್ಟಿಗೆ ಕೂತ್ಕೊಂತಿಲ್ಲ, ಕಟ್ ಅಂದ ತಕ್ಷಣ ಕ್ಯಾರವನ್ಗೆ ಹೋಗ್ಬಿಡ್ತಾರೆ, ಬರಲ್ಲ ಅಂದ್ರೆ. ಇವತ್ತು ಹಂಗಿದೆ, ಯಾವುದು ಪ್ರೈವೇಟ್ ಆಗಿ ನಾವು ಕೂತ್ಕೊಂಡು ಮಾತಾಡೋಕ್ಕೂ ಹೋಗಲ್ಲ, ಯಾವುದು ನಮ್ಮದೇ ಅಂತ ಪ್ರೈವೇಟ್ ಟೈಮ್ ಇಲ್ಲ.
ಇಲ್ಲ, ಹೌದು ಹೌದು ಹೌದು.
ನನ್ನ ಒಂದು ಏನು ಸಿನಿ ಕರಿಯರ್ ಏನಿದೆಯೋ ಅದ್ರಲ್ಲಿ best cinema as an actor ಅಂದ್ರೆ ಇಲ್ಲಿಂದ ನನಗೇನು ಅಂದ್ರೆ, ಈ ಸಿನಿಮಾ ಆದ್ಮೇಲೆ ನನಗೆ ಅಂತ ಕತೆಗಳು ಬರೆಯಕ್ ಮುಂಚೆ ಓಕೆ ಈ ಪಾತ್ರ ಹಿಂಗ್ ಬರಿಬೇಕು ಅಂದ್ರೆ ಇದು ಮಾಡಬಲ್ಲ, ಇದನ್ನು ನಿಭಾಯಿಸಬಲ್ಲ ಈತ, ಓ ಈ ಒಂದು ಸೈಡೇ ನಾವು ನೋಡಿಲ್ಲ ಅಂತ ಬೇರೆ ತರದೇ ಕತೆಗಳು ಬರೆಯಕ್ ಸ್ಟಾರ್ಟ್ ಮಾಡ್ತಾರೆ.
ಅಂದರೆ vinod prabhakar ಅವರ ಈ ಆ್ಯಕ್ಟಿಂಗ್ ಲೈಫಲ್ಲಿ ಇಲ್ಲಿ ಮತ್ತೊಂದು ಆರಂಭ ಇದು.
ತಪ್ಪ ಅವರು, ಯಾಕಂದ್ರೆ ಅವ್ರು ಹೀರೋ ಆಗಿ ಮಾಡ್ಕೊಂಡ್ ಬಂದಿರೋದು ಇನ್ನೊಂದು ಸಂಜು ವೆಡ್ಸ್ ಗೀತಾ ಮಾಡ್ತಿರ್ಬೇಕಾದ್ರೆ, ಸ್ಕ್ರಿಪ್ಟ್ ನಡೀತಿರ್ಬೇಕಾರೆ I think ಇದ್ರಲ್ಲಿ ನೆಗೆಟಿವ್ ಮಾಡ್ಕೊಟ್ಟಿದ್ದಾರೆ ನನಗೆ. ನಾನು ತುಂಬಾ ಅದು ನಾನು thanks ಹೇಳ್ತಾ ಇದ್ದೆ ಕಿಟ್ಟಪ್ಪ ಅವ್ರಿಗೆ. ಸಮುದ್ರ ಅನ್ನೋ ಒಂದು ಪಾತ್ರ ಅವ್ರದ್ದು.
ಬೀಡಿ, ಸಿಗರೇಟ್, ಗಾಂಜಾ, ಗುಟ್ಕಾ ಎಲ್ಲ ಬಿಟ್ಟು ಎಲ್ಲರೂ ಇದ್ರ ದಾಸರಾಗಬೇಕು.
ಆ್ಯಂಡ್ ಶ್ರುತಿ ಅಮ್ಮ ಬಹಳ ವಿಭಿನ್ನವಾದ ಒಂದು ಪಾತ್ರ ಮಾಡಿದ್ದಾರೆ. ಆ ಪಾತ್ರನ ಎಷ್ಟು ನಿಭಾಯಿಸ್ಕೊಂಡ್ ಬಂದಿದ್ದಾರೆ ಅಂದ್ರೆ ಹೆದರ್ಸ್ತಾರೆ ಸ್ಕ್ರೀನಲ್ಲಿ. ಒಂದ್ಸಲ ಅವರು ಹಿಂಗೆ ಅಂತ ಒಂದು ಹಿಂಗ್ ತುಟ್ಟಿನ ಹಿಂಗ್ ಒಂದ್ಸಲ ಹಿಂಗ್ ಮಾಡಿ ಆ ಕಣ್ಣು ಹಿಂಗ್ ತಿರುಗ್ತಾರೆ ಇವ್ರ ಆಪೋಸಿಟ್, ಈ ಅಪ್ಪ ಅನ್ನೋ ಥರ ಒಂದು
ಬಟ್ ಈವನ್ ಪರ್ಸ್ನಲಿ ನನಗೂ ಶ್ರುತಿ ಅಹಮದ್ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಎಕ್ಸ್ಟ್ರಾಡನರಿ ಸರ್, ಎಕ್ಸ್ಟ್ರಾಡನರಿ ಕ್ಯಾರೆಕ್ಟರ್.
ಒಂದಿಷ್ಟು ನಾನು ಯಾರ್ಯಾರ್ದು ಏನು ಪಾತ್ರ ಇದೆ ಆ ಪಾತ್ರದ ಹೆಸರೇ ನಾನು ಕರಿತಿರ್ತೀನಿ. ಸಡನ್ ಆಗಿ ನಾನೀಗ ಇವ್ರು ನಾನು ಬಂದು ಪಾರ್ವತಿ ಅಂತಾನೆ ಎಷ್ಟೊಂದು ಸಲ ಕರಿತಿರ್ತೀನಿ, ಮಾದೇವ ಪಾರ್ವತಿ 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 ಒಂದು ನಿಮಿಷ. ಸೊ ನನಗೆ ಆ್ಯಕ್ಟ್ ಮಾಡಿದಾಗ ನನಗೆ ಇನ್ಸ್ಟೆಂಟಾಗಿ ಚೇಂಜ್ ಮಾಡೋಕ್ಕಾಗಲ್ಲ, ಬರಲ್ಲ ನನಗೆ ಇನ್ಸ್ಟೆಂಟಾಗಿ ಇಮಿಡಿಯೇಟಾಗಿ ಇಲ್ಲಿದ್ದು ಹಾಂ ಅಂದ್ಬಿಟ್ಟು ಒಂದು ಮಾಡೋಕ್ಕೆ ಆಗಲ್ಲ.
ಕರೆಕ್ಟ್.
ನಾನು ಟೋಟಲ್ ಮೂಡಲ್ಲಿರಬೇಕು.
ಸೊ ಸೊನಾಲಿ, ಇಲ್ಲಿವರೆಗಿನ ನಿಮ್ಮ ಪಾತ್ರಗಳಲ್ಲಿ ನಾವು ಏನು ಕಂಡಿದ್ದೇವಲ್ಲ ಅದಕ್ಕಿಂತ ಒಂಚೂರು ಗಾಂಭೀರ್ಯವಾದ, ಇನ್ಡೆಪ್ತ್ ಆದ ಅಥವಾ ನಿಮಗೆ ಖುಷಿ ಕೊಡುವಂಥ ಆ ಥರದ ಪಾತ್ರನ ಇದು. ನಿಮ್ಮ ಮುಂದಿನ ದಿನಗಳಲ್ಲಿ ಇದು ಹೆಚ್ಚು ಏನಾದರೂ ನಿಮ್ಮ ಅಭಿವ್ಯಕ್ತಿಯ ದಾರಿಯನ್ನು ಏನಾದರೂ ಬದಲಾಯಿಸ್ಬೋದಾ ಇದು?
ಖಂಡಿತ ಸರ್, ಮೇ ಬಿ ಸರ್, ಅದೇ ಹೋಪಿಂಗ್. ನಾವು ಕಾನ್ಫಿಡೆಂಟ್ ಆಗಂತೂ because ಇವಾಗ ಎಲ್ಲ ನಾವು ಆಡಿಯನ್ಸ್ ಮೇಲೆ ಬಿಟ್ಟಿರೋದು, how audience take it. But ನನಗೆ I have that hope that ಈ ಒಂದು ಪಾತ್ರ ಆರ್ ಈ ಒಂದು ಕ್ಯಾರೆಕ್ಟರ್ ಪ್ರಾಬಬ್ಲಿ ನನ್ನ ಕಮ್ಮಿಂಗ್ ಸಿನಿಮಾಸ್ಗೆ ಆಗಿರಲಿ, ನಂಗೆ ಬರೋ ಸಿನಿಮಾಗಳು or directors the way they think of me, ಆ ಒಂದು ಯಾವುದು ಸರ್?
ಯಾವ್ಯಾವ ಸಿನಿಮಾ ಬರ್ತಾ ಇದೆ ಈಗ ಮುಂದೆ ಈ ಸಿನಿಮಾ? ಅದು
ಮಾದೇವ ಆದಮೇಲೆ ರಾಲೆಕ್ಸ್ ಅಂತ ಒಂದು ಸಿನಿಮಾ ಮಾಡ್ತಿದ್ದೀನಿ ಸರ್ ಇವಾಗ. ಅಜಯ್ ರಾವ್ದು ರಾಧೇಯ ಅಂತ ಒಂದು ಸಿನಿಮಾ ಇದೆ, ಅದು ಆಗ್ತಾಯಿದೆ. ಇನ್ನೊಂದು ನನ್ನ ಹಳೆ ಸಿನಿಮಾಗಳು ಒಂದು ಇದೆ, ತಲ್ವಾರ್ಪೇಟೆ ಬುದ್ಧಿವಂತ 2, ಉಪ್ಪಿ ಸರ್ದು.
ಸಿಕ್ಕಾಪಟ್ಟೆ ಬ್ಯುಸಿ ಇರೋಂಥ ಒಬ್ರು ಆ್ಯಕ್ಟ್ರೆಸ್.
ಅಲ್ಲ,
ನೋ, ಇದೆಲ್ಲ.
<laughs> ನೋಡಿ, ಅವ್ರು ಹೇಳ್ತಿಲ್ಲ ಅಂದ್ರೆ ಕಣ್ಣು ದೃಷ್ಟಿ ಕಣ್ಣು ಬಿದ್ದು ಬಿಡುತ್ತೆ ಅಂದೆ.
ಕರೆಕ್ಟ್.
ಗುಡ್.
ಯಾಕೆ ನಾನು ಕೇಳಿದೆ ಅಂದರೆ, ಈ ಕೆಲವರು ಮಾಧ್ಯಮಗಳಲ್ಲಿ ಮದುವೆ ಆದ ನಂತರ ಕೆಲವು ಕುಚೋದ್ಯ ಮಾಡಲಿಕ್ಕುಂಟು,
ಹೌದು, you are talking about it just before this.
ಅದಕ್ಕೆ ಕೇಳಿದೆ, ಸ್ವಲ್ಪ ಜನರಿಗೆ ಗೊತ್ತಾಗಲಿ ಅಂತ.
Thank you sir, thank you.
ಇಲ್ಲ ಪಾಪ ಅವರು ಅಷ್ಟೇ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಯಾವುದೇ ಪಾತ್ರ ಆಗಲಿ ಆ ಒಂದು ಪಾತ್ರಕ್ಕೆ ಅಷ್ಟು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಟೈಮ್ ಆಗಲಿ, ಆ ಒಂದು ಮೇಕಪ್ ಆಗಲಿ. ಸರ್, ಇವತ್ತು ಅಂದರೆ ಭಾಳ ಸೀನಿಯರ್ ಕಲಾವಿದರು ಹೇಳೋದನ್ನ ಕೇಳಿದ್ದೀವಿ. ನನಗೆ ಆ ಥರ ವರ್ಕ್ ಮಾಡೋದು ಇಷ್ಟ. ನನಗೆ ನನ್ನ ಕ್ಯಾರವನ್ನು ಯಾವಾಗಲೂ 24/7 ಕ್ಯಾರವನ್ ಕುತ್ಕೊಳ್ಳೋದಲ್ಲ. ನನ್ನ ಮೇಕಪ್ ಆಯಿತಾ, ನನಗೆ ಪ್ರೀವಿಯಸ್ ಡೇ ನನ್ಗೆ ಯಾವ್ದು, ಇವತ್ತು ನಾವು ಇಷ್ಟು ಜನ ಇದ್ದೀವಿ ಅಂದರೆ, ಒಂದು ಆ್ಯಕ್ಟ್ ಮಾಡ್ತಿದ್ದೀವಿ ಅಂದರೆ, ನಾನು ಸ್ಕ್ರಿಪ್ಟ್ ತೊಗೊಂಡು ಎಲ್ರದ್ದು ಓದ್ಕೊಂಡ್ಬರ್ತೀನಿ ನಾನು. ಅದೇನು ಇದೇನು ಇದು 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 ಇನ್ನೂ ಬೆಟರ್ ಏನು ಮಾಡ್ಬೋದು, ಇಷ್ಟೆಲ್ಲ ಇರುತ್ತೆ ನನಗೆ. ಸೊ ನಾನು ಪ್ರೀವಿಯಸ್ ಡೇಯಿಂದ ಅಥವಾ ಸ್ಕ್ರಿಪ್ಟಲ್ಲಿ, ಟೋಟಲ್ ಸ್ಕ್ರಿಪ್ಟಲ್ಲಿ ಒಂದ್ಸಲ ಫುಲ್ಲು ರೀಡಿಂಗ್ ತೊಗೊಂಡು ಡೈಲಾಗ್ಸ್ ನೆಕ್ಸ್ಟ್ ಡೇದು ಏನಿದೆ ಅಷ್ಟು ತೊಗೊಂಡು ಪ್ರಿಪೇರ್ ಆಗಿ ಹೋಗಿರ್ತೀನಿ. ಸೊ ಅಲ್ಲಿ ನನ್ಗೆ ಆ ಥರದ್ದು ಕೆಲಸ, ನಾನು ಮೇಕಪ್ ಆಯ್ತಾ ಇಮಿಡಿಯೇಟ್ ಸೆಟ್ಟಲ್ಲಿ ಬಂದು ಕೂತ್ಕೊಳ್ಳೋದು. ನನಗೆ ಎಲ್ಲೋ ಒಂದು ಕಡೆ ಡ್ರೆಸ್ ಚೇಂಜ್ ಮಾಡಬೇಕು, ಜನ ಇದ್ದಾರೆ ಅಂದರೆ ಅವಾಗ ಮಾತ್ರ ನಾನು ಹೋಗಿರ್ತೀನಿ. Because ಅವತ್ತಿನ ಟೈಮಲ್ಲೆಲ್ಲ ಹೇಳಿದ್ದಾರೆ, ಅಲ್ಲೇ ಸೆಟ್ಟಲ್ಲಿ ಸುಮ್ಮನೆ ಹಿಂಗೆ ಬಟ್ಟೆ ಇಟ್ಕೊಂಡು ಡ್ರೆಸ್ ಚೇಂಜ್ ಮಾಡೋದು ಇದೆಲ್ಲ ನೋಡಿದೀವಿ ನಾವು. ಅಂದರೆ ನೋಡಿದೀವಿ ಅಂದರೆ ಎಲ್ಲ ಕೇಳಿದ್ದೀವಿ.
ಹೌದೌದು, ಹೆಣ್ಮಕ್ಳು ಮಾಡ್ತಾರೆ.
ಇವತ್ತು ಹಂಗೆ ಮಾಡ್ತಿಲ್ಲ ಅನ್ನೋದಲ್ಲ ಸರ್, ಇವತ್ತು ಸೋಷಿಯಲ್ ಮೀಡಿಯಾ ಹಂಗಿದೆ, ಎಲ್ಲಿ ಬೇಕಾದ್ರೆ ಮೊಬೈಲ್ ಇಟ್ಟು ಏನೋ ಒಂದು ಅದು ನಮ್ಮ ಪ್ರೈವಸಿ ಇಲ್ಲದೆ ಇದ್ರೆ.
ಹೌದೌದೌದು ಹೌದೌದೌದು ಹೌದು.
ಸೊ ನಾನು ಒಬ್ರು ಸೀನಿಯರ್ ಆ್ಯಕ್ಟರು ಹೇಳ್ತಿದ್ರು, ಒಂದು ಕಡೆ ಸ್ಟೇಜ್ ಮೇಲೆ ಹೇಳ್ತಿದ್ರು ಅವತ್ತು, ಇವತ್ತು ಯಾರೋ ಕೂತ್ಕೊಂತಿಲ್ಲ, ಒಟ್ಟಿಗೆ ಕೂತ್ಕೊಂತಿಲ್ಲ, ಕಟ್ ಅಂದ ತಕ್ಷಣ ಕ್ಯಾರವನ್ಗೆ ಹೋಗ್ಬಿಡ್ತಾರೆ, ಬರಲ್ಲ ಅಂದ್ರೆ. ಇವತ್ತು ಹಂಗಿದೆ, ಯಾವುದು ಪ್ರೈವೇಟ್ ಆಗಿ ನಾವು ಕೂತ್ಕೊಂಡು ಮಾತಾಡೋಕ್ಕೂ ಆಗಲ್ಲ, ಯಾವುದು ನಮ್ಮದೇ ಅಂತ ಪ್ರೈವೇಟ್ ಟೈಮ್ ಇಲ್ಲ.
ಇಲ್ಲ ಇಲ್ಲ, ಹೌದು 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 ಹೌದು, ಪ್ರೈವಸಿ ಇಲ್ಲ ಇವತ್ತು.
ಈ ಡ್ರೆಸ್ ಚೇಂಜ್ ಮಾಡ್ಬೇಕು, ಸುಮ್ಮನೆ ಹಿಂಗೆ ಮಾಡ್ಬೇಕು ಅಂದ್ರೆ ಎಲ್ಲಾದ್ರೂ ಒಂದು ಮೊಬೈಲು
Mobile
ಹಾಂ,
ಅಷ್ಟೂರದಿಂದ ಝೂಮ್ ಮಾಡಿ ಏನೋ ಒಂದು ಮಾಡ್ತಾರೆ.
ಇಟ್ಕೊಂಡಿರ್ತಾರೆ,
ಹೌದು
ಸೊ ಅದನ್ನೆಲ್ಲ ಬಿಟ್ಟು ನಂದಿಲ್ದ ಶೂಟ್ ಮಾಡ್ತಿದ್ವಿ ನಾವು. ಅಲ್ಲಿ ಕ್ಯಾರವನ್ಗಳು ಬರಕ್ ಆಗ್ತಿರ್ಲಿಲ್ಲ, ರೂಮ್ಸ್ ಎಲ್ಲ ನಾವು ಆಯ್ತು ರೂಮ್ಸ್ ಇರಲಿ ಅನ್ಕೊಂಡು ನಾವು ಇಲ್ಲಿಂದ ಆಲ್ಮೋಸ್ಟ್ ಒಂದು 15 ಮಿನಿಟ್ಸ್ ಕೆಳಗಡೆ ಹೋಗಿ ಗಾಡಿ ತಗೊಂಡು ಹೋಗಿ ಮಾಡಬೇಕು.
ಬರೋಕ್ಕಾಗಿಲ್ಲ,
ಅಲ್ಲಿ ಟೈಮ್ ಇರಲಿಲ್ಲ. ಇವ್ರ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊಂತಾರೆ.
ಸನ್ಸೆಟ್ ಆಗ್ತಾ ಇತ್ತು.
ಆ ಸನ್ಸೆಟ್ ಸಿಲೋಟ್ ಎಫೆಕ್ಟ್ ಅಲ್ಲಿ ಒಂದು ಇಬ್ರು ಬಂದು ಹಿಂಗೆ ಕೈ ಇಟ್ಕೊಂಡು ಒಂದು ಶಾರ್ಟ್ ಬರುತ್ತೆ. It's like ಒಂದು ಇಷ್ಟು ಮರ್ಜ್ ಆಗೋದು, 1 2 3 ಆ ಶಾರ್ಟ್ ಮರ್ಜ್ ಆಗುತ್ತೆ, ಆ ಶಾರ್ಟ್ ತೆಗಿಬೇಕು, ಸನ್ಸೆಟ್ ಬೇಗ ಬೇಗ ಬೇಗ. ಡೈರೆಕ್ಟರ್ ಆಮೇಲೆ ಡೈರೆಕ್ಷನ್ ಟೀಮ್ ಬಂದು ರಿಕ್ವೆಸ್ಟ್ ಮಾಡ್ಕೊಂತಿದ್ದಾರೆ. Sir, she literally took her assistants, ಬನ್ನಿ ಅಂತ ಹಂಗೇ ಛತ್ರಿ ತಗೊಂಡೋಗಿ ಒಂದು ಬಟ್ಟೆ ಒಂದು ತಗೊಂಡೋಗಿ ಹೋಗಿ ಹಿಂಗೆ ಅನ್ನೋಷ್ಟಲ್ಲಿ ಚೇಂಜ್ ಮಾಡ್ಕೊಂಬಂದ್ರು ಸರ್. ಅದು ಅಲ್ಲಿ ಬೆಟ್ಟದ ಮೇಲೆ ಎಲ್ಲೆಲ್ಲ ಹೋಗಿ ಚೇಂಜ್ ಮಾಡ್ಕೊಂಬಂದ್ರು.
ಹೌದಪ್ಪ,
It is the ನಾನು ತುಂಬ ಜನ ನೋಡಿದ್ದೀನಿ, ಇಲ್ಲ ನಮ್ಗೆ ಕ್ಯಾರವನ್ ಎಲ್ಲ ಆಗಲ್ಲ, ಆಮೇಲೆ ಹೊರಗಡೆ ಇದಾಗುತ್ತೆ ಪ್ರೈವಸಿ ಅಂತ ಅವರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು
ಆಮೇಲೆ ನಮ್ಮ ಹುಡುಗರ್ನು ಬಿಟ್ಟಿದ್ದೆ ಎಲ್ಲ ಒಂದಿಷ್ಟೇ ಹೋಗ್ರು ಎಲ್ಲ ಅಲ್ಲಿ ಕಳಿಸ್ಬಿಡಿ,
ಎಲ್ಲ ಅವ್ರ ಸ್ಟಾಫುನು ಇಲ್ಲ ನಾನು ಇವ್ರ ಜೊತೆನೇ ಇರಬೇಕು ನಮ್ದು ಆ ಥರ ಇರಲೇ ಇಲ್ಲ sir. His staff and my staff ಇಬ್ಬರು ಸೇರಿಕೊಂಡು they came, they covered me. ಅವ್ರ ಛತ್ರಿ ಇಟ್ಕೊಂಡು ಸೈಡ್ ಸೈಡಿಂದ ಎಲ್ಲ ಹಿಂಗೆ ಕವರ್ ಮಾಡಿ ನನಗೆ ಚೇಂಜ್
ಹೌದಪ್ಪ,
ಇಮಿಡಿಯೇಟ್ ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ರು.
ಮಾಡಿಸಿದ್ರು.
ಬಂದು ಅಷ್ಟೇ ಒಂದು ನನ್ಗೇನು ಆಯ್ತು ಇಷ್ಟು, ಇದು ನಾನು ಇವತ್ತಿಲ್ಲ, ನಾನು ಹೊರಡ್ತೀನಿ, ಇದೆಲ್ಲ ಇಲ್ಲ.
ಹೌದು,
ಒಂದು ಸೆಟ್ ಅಂದ್ರೆ ಎಲ್ಲ ಕೂತ್ಕೊಂಡು ಒಂದು ಆರಾಮಾಗಿ ಎಲ್ಲ ಡಿಸ್ಕಸ್ ಮಾಡ್ಕೊಂಡು ಯಾವ ಥರ. ಸೊ ಇವತ್ತಿಗೂ ನಾನು ಇವನ್ ಬಲರಾಮ ಇದ್ರಲ್ಲೂ ಒಂದಿಷ್ಟು ನಾನು ಯಾರ್ಯಾರ್ದು ಏನು ಪಾತ್ರ ಇದೆ ಆ ಪಾತ್ರದ ಹೆಸರೇ ನಾನು ಕರಿತಿರ್ತೀನಿ. ಸಡನ್ ಆಗಿ ನಾನೀಗ ಇವ್ರನ್ನು ನಾನು ಬಂದು ಪಾರ್ವತಿ ಅಂತಾನೆ ಎಷ್ಟೊಂದು ಸಲ ಕರಿತಿರ್ತೀನಿ, ಮಾದೇವ ಪಾರ್ವತಿ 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 ಒಂದು ನಿಮಿಷ. ಸೊ ನನಗೆ ಆ್ಯಕ್ಟ್ ಮಾಡಿದಾಗ ನನಗೆ ಇನ್ಸ್ಟೆಂಟಾಗಿ ಚೇಂಜ್ ಮಾಡೋಕ್ಕಾಗಲ್ಲ, ಬರಲ್ಲ ನನಗೆ ಇನ್ಸ್ಟೆಂಟಾಗಿ ಇಮಿಡಿಯೇಟಾಗಿ ಇಲ್ಲಿದ್ದು ಹಾಂ ಅಂದ್ಬಿಟ್ಟು ಒಂದು ಮಾಡೋಕ್ಕೆ ಆಗಲ್ಲ.
ಕರೆಕ್ಟ್.
ನಾನು ಟೋಟಲ್ ಮೂಡಲ್ಲಿರಬೇಕು, ನಾನು ಒಂದು ಅಳೋದು ಒಂದಿರುತ್ತೆ.
ಮೂಡಲ್ಲಿ ಇರ್ಬೇಕು ಅವರು, ಆ ಕ್ಯಾರಿ ಮಾಡ್ಬೇಕು ಅವರು. ಈ ಓಕೆ, ಇವಾಗ ನೆಕ್ಸ್ಟ್ ಸೀನ್ ಏನಂದ್ರೆ he has to carry it from the beginning. ಆ ಒಂದು ಕ್ಯಾರಿ ಮಾಡಿ he has to he'll get into the
ಪಾಪ ಅವರು ನಿಜ ತುಂಬ she made sure that ಇಡೀ ಒಳ್ಳೆ ಸಿನಿಮಾ ಇದು, ಒಳ್ಳೆ ಟೀಮ್ ಇದು, ನಾನು ಏನು ತೊಂದರೆ ಕೊಡಬಾರ್ದು. ನಾನು ಒಂದು 5 ನಿಮಿಷ ಲೇಟ್ ಆಗೋಯ್ತು ಅಂದ್ರೆ ಎಲ್ಲರೂ ವೆಯ್ಟ್ ಮಾಡ್ತಾರೆ, ಬೇಡ ಬೇಡ ಇಲ್ಲ ಪರವಾಗಿಲ್ಲ, ನಾನು ಕ್ಯಾರವಾನೇ ಹೋಗ್ಬೇಕು, ನಾನು ಅಲ್ಲೇ ಡ್ರೆಸ್ ಚೇಂಜ್ ಮಾಡಬೇಕು, ನನಗೆ ಇಂತಿದ್ದೇ ಊಟ ಬೇಕು, ಇದೆಲ್ಲ ಯಾವ ಟ್ಯಾಂಟ್ರಮ್ಸು ಇಲ್ಲದೆ ಅಷ್ಟು ಬ್ಯೂಟಿಫುಲ್ ಆಗಿ ನಮಗೆ
ಹೌದೌದು. ನಮ್ಮಲ್ಲಿ ಕೆಲವು ಕಲಾವಿದರಿಗೆ ಸಿನಿಮಾ ಇಲ್ಲದೆ ಇದ್ರು ಅಡ್ಡಿಲ್ಲ, ಕ್ಯಾರವನ್.
ಇವತ್ತಿಗೂ ನಾನು ಎಷ್ಟೊಂದು ಸಲ ಅಲ್ಲ, ನಾವು ಕ್ಯಾರವ್ಯಾನ್ ಇಲ್ಲ ಅಲ್ಲಿ ಜಾಗ ಇಲ್ಲ ಅಂದ್ರೆ ಬೇಡ ಬೇಡ ಪರವಾಗಿಲ್ಲ ಅಲ್ಲೆಲ್ಲ ಮನೆ.
ಅಲ್ಲೇ ಅಲ್ಲಿ ಏನಂದ್ರೆ ಅಲ್ಲಿ ಯಾವ್ದಾದ್ರು ಮನೆಯಲ್ಲಿ ಅಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡಿಬ್ರು used to sit and talk, but enjoy ಮಾಡ್ತೀವಿ. ಅದೇ ಹೇಳ್ದೆ ಅಲ್ಲ sir, right set of people ಇದ್ರೆ ಇದೆಲ್ಲ ಮ್ಯಾಟ್ರೇ ಆಗಲ್ಲ. You just want to work, ಖುಷಿ ಖುಷಿಯಾಗಿ ಕೆಲಸ ಮಾಡ್ಬೋದು.
ಈಗ ಕನ್ನಡ ಸಿನಿಮಾಗಳು ಬಹಳ ಲೋ ಪ್ರೊಫೈಲಲ್ಲಿದೆ. ಈ ಹೊತ್ತಿನಲ್ಲಿ ಈಗ 30ಕ್ಕೆ ನೀವು ಬರ್ತಾ ಇದ್ದೀರಿ ಕಾಣುತ್ತೆ.
ಹೌದು ಸರ್.
ಏನು ಏನು ಈ ಏನು ಅನ್ನಿಸ್ತದೆ ನಿಮಗೆ, ಹೇಗೆ?
ಸರ್ ನಾನು ಕರ್ನಾಟಕ ಜನತೆ ಹತ್ರ ಒಂದು ಕೇಳ್ಕೊಂತೀನಿ, ಒಳ್ಳೆ ಸಿನಿಮಾ ಬಂದಾಗ ಯಾವತ್ತೂ ಕೈ ಬಿಟ್ಟಿಲ್ಲ ಸರ್, ಸಪೋರ್ಟ್ ಮಾಡೇ ಮಾಡಿದ್ದಾರೆ. ನನ್ನ ಕರಿಯರಲ್ಲಿ ಇದು I think best cinema. ಯಾಕಂದರೆ ಇದು ಅಂತಲ್ಲ, ಕೆಲವು ಪಬ್ಲಿಕ್ ಸ್ಟೇಜಸ್ ಮೇಲೂ ಡೈರೆಕ್ಟಾಗಿ ಹೇಳಿದ್ದೀನಿ ನಾನು, ನನ್ನ ಒಂದು ಏನು ಸಿನಿ ಕರಿಯರ್ ಏನಿದೆಯೋ ಅದರಲ್ಲಿ best cinema as an actor. ಅಂದರೆ ಇಲ್ಲಿಂದ ನನಗೇನು ಅಂದರೆ ಈ ಸಿನಿಮಾ ಆದಮೇಲೆ ನನಗೆ ಅಂತ ಕತೆಗಳು ಬರೆಯೋಕ್ಕೆ ಮುಂಚೆ ಸ್ಕ್ರಿಪ್ಟು ಅಥವಾ ಓಕೆ ಈ ಪಾತ್ರ ಹಿಂಗೆ ಬರಿಬೇಕು ಅಂದರೆ ಇದು ಮಾಡಬಲ್ಲ, ಇದನ್ನು ನಿಭಾಯಿಸಬಲ್ಲ ಈತ, ಓ ಈ ಒಂದು ಸೈಡೇ ನಾವು ನೋಡಿಲ್ಲ ಅಂತ ಬೇರೆ ಥರದೇ ಕತೆಗಳು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅಂದರೆ vinod prabhakar ಅವರ ಈ ಆ್ಯಕ್ಟಿಂಗ್ ಲೈಫಲ್ಲಿ ಇಲ್ಲಿ ಮತ್ತೊಂದು ಆರಂಭ ಇದು ಅಲ್ವಾ?
ಇನ್ನೊಂದು as an actor sir, as a ಒಬ್ಬ ಕಲಾವಿದನಾಗಿ, ಅಂದರೆ ಪ್ರಾಪರ್ ಒಬ್ಬ ಕಲಾವಿದನಾಗಿ ಯಾಕೆ ನಾನು ಹೇಳ್ತಿದ್ದೀನಿ ಅಂದರೆ ಫಸ್ಟ್ ಹಾಫು ಒಂದಿಷ್ಟು ಕನೆಕ್ಟ್ ಮಾಡಿರ್ತೀವಿ, ಬಟ್ ಸೆಕೆಂಡ್ ಹಾಫು ನನ್ನ ಪ್ರಕಾರ ಮಾದೇವ ಎಲ್ಲರೂ ಮನಸ್ಸಲ್ಲಿ ಎಲ್ಲರೂ ಪ್ರತಿಯೊಬ್ಬ ಪ್ರೇಕ್ಷಕನು ಮಾದೇವನಾಗೇ ಆಗ್ತಾನೆ ಅಂತ ನನಗೆ.
ಹಾಂ, ಒಬ್ಬ ಕಲಾವಿದನಾಗಿ.
ಯಾಕಂದ್ರೆ ಒಂದಿಷ್ಟು ಜನ ಔಟ್ ಆಫ್ the cinema ನೋಡಿದ್ದಾರೆ ಸಿನಿಮಾನ, ಅದು ಜಸ್ಟ್ 30%, ಇನ್ನೂ ನಮಗೆ ಕೆಲಸ ನಡೀತಾನೆ ಇದೆ. ಸೊ ಕೆಲಸ ನಡೀತಿರ್ಬೇಕಾದ್ರೆ ನಮಗೆ ಗೊತ್ತಿದೆ 100% ಸಿನಿಮಾ ಏನು ಬರುತ್ತೆ ಅಂತ. ಏನು ಈ ಸಿನಿಮಾನ ನೋಡಿರೋರೇ ಮೆಚ್ಕೊಂಡಿದ್ದಾರೆ, ಅಯ್ಯೋ ತುಂಬ ಚೆನ್ನಾಗಿ ಡಿಫ್ರೆಂಟ್ ಆಗಿದೆ, ಅದು ಎಲ್ಲೆಲ್ಲೋ ಹೋಗಿದೆ ವಿಷಯ.
ಎಲ್ಲೋ ಒಂದು ಕಡೆ ಕರುಳಿನ ಕೂಗು ನಮ್ಮ ತಂದೆಯವ್ರ ಸಿನಿಮಾ ನೋಡಿ ಇವತ್ತಿಗೂ ಎಲ್ಲೇ ಹೋದ್ರೂ ಆ ಒಂದು ಲೇಡೀಸ್ ಫ್ಯಾಮಿಲಿ ಇದ್ದಾರಲ್ಲ ಸರ್, ಅವ್ರು ಬಂದು ಎಲ್ಲರೂ ನನ್ನ ಹತ್ರ, ಸರ್ ಕರುಳಿನ ಕೂಗು ನಿಮ್ಮ ತಂದೆಯವ್ರದ್ದು ಎಂಥ ಸಿನಿಮಾ, ಆ ಥರದ್ದು ಒಂದು ಸಿನಿಮಾಗೆ ಹೋಲಿಸ್ಕೊಂತ ಇದ್ದಾರೆ ಮಾದೇವನ ನಿಮ್ಮನ್ನ.
ಹೌದು ಹೌದು.
ಯಾಕಂದ್ರೆ ಡಿಸ್ಟ್ರಿಬ್ಯೂಟರ್ ಏನು ನಮ್ಮ ಸಿನಿಮಾ ಏನು ತಗೊಂಡಿದ್ದಾರೆ, ಅವರು ಸಿನಿಮಾ ನೋಡಿ he was like immediate ಆಗಿ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ ಹೇಳಿರೋದು, ಅಯ್ಯೋ ಅವ್ರ ತಂದೆದು ಕರುಳಿನ ಕೂಗು ಹಿಂಗೆ ಇದ್ದಿದ್ದು, ಇಷ್ಟು ನನಗೆ ನೋಡೋಕ್ಕಾಗ್ಲಿಲ್ಲ, ಕೆಲವೆಲ್ಲ ಎದೆ ಭಾರ ಆಗ್ಬಿಡ್ತು ನನಗೆ ಅಂತ. ಸೊ ಒಂದು ಒಳ್ಳೆ ಸಿನಿಮಾ ಬರ್ತಿದೆ, ಖಂಡಿತ ಯಾವತ್ತೂ ಜನ ಕೈ ಬಿಟ್ಟಿಲ್ಲ. ಒಳ್ಳೆ ಸಿನಿಮಾ ಬಂತು ಅಂದ್ರೆ ನೋಡೇ ನೋಡಿದ್ದಾರೆ ಸರ್. ಈಗ ಈ ರೀಸೆಂಟ್ ಟೈಮ್ಸ್ ಅಲ್ಲಿ ಎಂತ ಒಳ್ಳೊಳ್ಳೆ ಸಿನಿಮಾಗಳು ನೋಡಿದ್ದಾರೆ. ಈಗ ಬಂದಿರೋಂಥ ಸಿನಿಮಾಗಳು ಓಕೆ, ಸಪೋಸ್ ಅವ್ರು ಕನೆಕ್ಟ್ ಆಗಿಲ್ಲ ಅಂದ್ರೆ ಅದು ಬೇರೆ ಇದು. ಬಟ್ ಈ ಸಿನಿಮಾ ನಾನು ಆ್ಯಸ್ ಅ ಟೆಕ್ನಿಕಲ್ ಏನು ಪೋಸ್ಟ್ ಪ್ರೊಡಕ್ಷನ್ ಕ್ರಿಯೇಟಿವ್ ಹೆಡ್ ಆಗಿ ಏನು ಕೆಲಸ ಮಾಡ್ತಿದ್ದೀನಿ, I always see sir. ಯಾಕಂದ್ರೆ ನಾನು ಹೇಳ್ತೀನಲ್ವ, ಆಗಲೇ ಹೇಳಿದ್ದೆ ನನಗೆ ನಿಮಗೆ ಡೈಲಾಗ್ಸ್ ಎಲ್ಲ ಇತ್ತು ಕೆಲವೆಲ್ಲ, ನಾನು ಕೂತ್ಕೊಂಡು ನೋಡಿ ನಾನು ಡೈರೆಕ್ಟರ್ ಹತ್ರ ಹೇಳ್ತೀನಿ, ಡೈರೆಕ್ಟರ್ ಈ ಡೈಲಾಗ್ ಬೇಡ ಅನ್ಸುತ್ತೆ, ಆಲ್ಮೋಸ್ಟ್ ಒಂದು 5 ನಿಮಿಷದ್ದು ಮಾದೇವನ್ ಡೈಲಾಗ್ ಇದೆ, ಈ ಕ್ಯಾರೆಕ್ಟರ್ ಸೈಲೆಂಟ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಟೋಟಲ್ ಡೈಲಾಗಿಗೆ ಕಿತ್ತಾಕ್ಬಿಟ್ಟಿರ್ತೀನಿ. ನಂದು ಕ್ಲೋಸ್ ಅಪ್, ನಾನು ನನ್ನ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿರ್ತೀನಿ. ಸೊ ಹಿಂದೆ ಕೂತ್ಕೊಂಡು ಒಬ್ಬ ಆಡಿಯನ್ಸ್ ಆಗಿ ನಾನು ನೋಡಿದಾಗ ಸರ್ ಕೆಲವು ಕಡೆ ಎಲ್ಲ ವಾವ್, ಅಯ್ಯೋ ಎಷ್ಟು ಚೆನ್ನಾಗಿದೆ, ವಾವ್ ಇದು ಚೆನ್ನಾಗಿದೆ ಈ ಸೀನು, ಅಯ್ಯೋ ಎಷ್ಟು ಟಚ್ ಆಗುತ್ತೆ ಈ ಸೀನು ಅಂತ ಕೆಲವೆಲ್ಲ ಬಂದು ನಾನು ಪ್ರೇಕ್ಷಕನಾಗಿ ನೋಡಿದಾಗ. And one more most important thing, cameraman ಆಗಲಿ ಬಾಲಕೃಷ್ಣ ತೋಟ ಅಂತೇಳಿ, ಅವರು ಹೈದ್ರಾಬಾದ್ ಮೂಲತದವರು, ಬಾಹುಬಲಿ ಎಲ್ಲ ಸೆಕೆಂಡ್ ಯೂನಿಟ್ ಕ್ಯಾಮ್ರಾಮನ್ ಆಗೆಲ್ಲ ಕೆಲಸ ಮಾಡಿದ್ದಾರೆ.
Oh yeah, it's too good.
ಸೊ ಸೆಂದಿಲ್ ಸರ್ ಅಂತ, ಅಲ್ಲಿ ಸೆಂದಿಲ್ ಅಂತ ಒಬ್ಬರು ಕ್ಯಾಮ್ರಾಮನ್ ಇದ್ದಾರೆ, ಅವ್ರ ಹತ್ರ ಅಸಿಸ್ಟೆಂಟ್ ಆಗಿ ಅವರ ಗರಡಿಯಲ್ಲಿ ಪಳಗಿದಂಥ ಒಬ್ಬರು ಬಾಲಕೃಷ್ಣ ತೋಟ ಅಂತೇಳಿ. ಆಮೇಲೆ ವಿಜಯ್ ಅಂತ ಎಡಿಟರು, ಆ್ಯಂಡ್ ಮೋಸ್ಟ್ ಪವರ್ಫುಲ್ ಇವರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಪ್ರತ್ಯೋಧನ್ ಅಂತ, ಅವ್ರ ತಂದೆನೇ ಮ್ಯೂಸಿಕ್ ಡೈರೆಕ್ಟರು ಪ್ರತ್ಯೋಧನ್ ಅಂತ ಈ ಹುಡುಗ ಸರ್. ಒಂದಿಷ್ಟು ಲೇಯರ್ಸ್ ನಾನು ಡೈಲಿ ಏನಾಗ್ತಿದೆ ಅಂದರೆ 3:30 4 ಗಂಟೆ ಬೆಳಗಿನ ಜಾವ ಬರ್ತಿದ್ದೀವಿ ಕೆಲಸ ಮುಗಿಸ್ಕೊಂಡು. ರಾಹುಲ್ ಅಂತ DTS mix ಮಾಡ್ತಿರೋದು, ಲಾಲ್ಬಾಗ್ ರೋಡಲ್ಲಿ ಚಿಕ್ಕದೊಂದು ಜಾಗ ಅದು, ಆಕಾಶ ಅದು. ಅಲ್ಲಿ ಕೂತ್ಕೊಂಡು ಆತ ಕೊಟ್ಟಿರೋಂಥ ಮ್ಯೂಸಿಕ್ ಸರ್ ಭಾಳ ಭಾಳ ಹೃದಯಕ್ಕೆ ಹಂಗೆ ನಮ್ಮ ಮನ್ಸಿಗೆ ಭಾಳ ಟಚ್ ಆಗುತ್ತೆ ಇದು. ಆ್ಯಂಡ್ ಈ ಸಿನಿಮಾ ಆ ಜಾನರ್ನ ಅರ್ಥ ಮಾಡ್ಕೊಂಡು ಮ್ಯೂಸಿಕ್ ಕೊಟ್ಟಿದ್ದಾನೆ ಆ ಹುಡುಗ. ನಾನು ಹೇಳಿದ್ದೆ, ಈ ಸಿನಿಮಾ ಡಬ್ ಏನಾದರೂ ಆಗಿ ಬೇರೆ ಲ್ಯಾಂಗ್ವೇಜ್ ಏನಾದರೂ ಡಬ್ ಆಯ್ತು ಅಂದರೆ, ತೆಲುಗು ತಮಿಳು ಬೇರೆ ಎಲ್ಲಾರು ಡಬ್ ಆಯ್ತು ಅಂದರೆ ಇಲ್ಲಿಂದ ಆಯ್ಕೆ ಆಗೋದು ಫಸ್ಟ್ ಮೊದಲು ನೀನೇ. ಅಷ್ಟು ಬ್ಯೂಟಿಫುಲ್ ಆಗಿ ಮ್ಯೂಸಿಕ್ ಒಂದೊಂದು ಒಬ್ಬೊಬ್ರಿಗೊಂದು ಥೀಮ್. ಆಲ್ಮೋಸ್ಟ್ ಸರ್ ಇದು 2022 ಅಲ್ಲಿ ಸ್ಟಾರ್ಟ್ ಆಗಿದೆ ಸಿನಿಮಾ. ಅವತ್ತಿಂದ ಈತ ಏನು ಮಾಡ್ತಾರೆ ಅಂದರೆ ಡೈರೆಕ್ಟರು ಇವರು ಮ್ಯೂಸಿಕ್ ಡೈರೆಕ್ಟ್ರು ಕೂತ್ಕೊಂಡು ಎಲ್ಲ ಒಂದೊಂದು ಒಂದೊಂದು ಥೀಮ್ ಮಾಡ್ಕೊಂಡು ಅವತ್ತಿಂದ ಕೆಲಸ ಮಾಡ್ಕೊಂಡು ಬಂದಿರೋದು. ಸೊ ಇವತ್ತು ಒಂದಿಷ್ಟೆಲ್ಲ ತಂದಿದ್ದೀವಿ. So one of the best music ಇರುವಂಥ ಸಿನಿಮಾ, ಕನೆಕ್ಟ್ ಆಗೋಂಥ ಸಿನಿಮಾ, ಮನಸ್ಸಿಗೆ ಭಾಳ ಒಂದು ಯಾರೇ ಪ್ರೇಕ್ಷಕ ಕೂತಿದ್ರು ಎಂಥ ಒಳ್ಳೆ ಸಿನಿಮಾ ರೀ, ತುಂಬ ಚೆನ್ನಾಗಿದೆ ಅಂತ. ನಾವು ಒಂದು ಟೀಮ್.
ಒಂದು 80ರ ದಶಕಕ್ಕೆ ಹೋಗಿ ಮಾಡಿದ ಸಿನಿಮಾ ಅಲ್ವಾ ಇದು?
ಹೌದು ಸರ್,
80s
86.
86ವರೆಗೂ ಮಾಡಿದ್ದೀವಿ.
ಅಲ್ಲಿಯ ಟ್ರೈನ್ ಕೂಡ ಒಂದು ಪಾತ್ರ ಆಗುತ್ತೆ ಅಂತ ಅನಿಸ್ತದೆ ನಾನು ನೋಡಿದಾಗ.
ಖಂಡಿತ ಸರ್. ಇದರಲ್ಲಿ Train ಒಂದು ಪಾತ್ರ, ಶಿವ ಒಂದು ಪಾತ್ರ, ಚಿಟ್ಟೆ
very important role.
ಹೌದು,
ಒಂದು ಪಾತ್ರ, ಬಟರ್ಫ್ಲೈ. ಬಟರ್ಫ್ಲೈ ಬಂದಾಗೆಲ್ಲ ಏನೋ ಒಂದಾಗುತ್ತೆ, ಟ್ರೈನ್ ಬಂದಾಗೆಲ್ಲ ಏನೋ ಒಂದಾಗಿರುತ್ತೆ. ಅಂದರೆ ಚೇಂಜಸ್ಸು.
ಗೊತ್ತಾಯ್ತು.
ಇದು ಒಂದು ನಮ್ಮ ಒಂದು ಒಬ್ಬ ಮಾದೇವ, ಪಾರ್ವತಿ, ಶ್ರುತಿಯಮ್ಮ ಅವರಾಗಲಿ, ಕಿಟ್ಟಪ್ಪ ಅವರಾಗಲಿ, ಅಚ್ಯುತ್ ಅವರಾಗಲಿ, ಕಾಕ್ರೋಚ್ ಸುಧಿ ಅವರು ಯಾವ ಥರ ಇದ್ದಾರೋ ಜೊತೆಗೆ ಟ್ರೈನು ಒಂದು ಟ್ರಾವೆಲ್ ಆಗುತ್ತೆ, ಶಿವ ಅವರು ಟ್ರಾವೆಲ್ ಆಗ್ತಾರೆ, ಬಟರ್ಫ್ಲೈ ಟ್ರಾವೆಲ್ ಆಗುತ್ತೆ.
ಇವರೆಲ್ಲರ ಪಾತ್ರ ಹೇಗೆ ಕನೆಕ್ಟ್ ಆಗ್ತಾ ಹೋಗ್ತದೆ? ಈ ಥರದ ಬಹಳ ಅವರವರೇ ಅವರವರದೇ ಆದಂಥ ಸಿನಿಮಾಗಳನ್ನು ಮಾಡಿ ಗೆಲ್ಲಿಸಿದಂಥ ಪಾತ್ರಗಳು ಮತ್ತು ನಾಯಕರು ನಾಯಕಿಯರು ಇದ್ದಾರೆ ಇದರಲ್ಲಿ. ಕಿಟ್ಟಿ ಇರ್ಬೋದು ಅಥವಾ ಮಾಲಾಶ್ರೀ ಇರ್ಬೋದು, ಎಲ್ಲರೂ ಅವರೆಲ್ಲರೂ ಅವರವರದೇ ಆದ ಪಾತ್ರಗಳ ಮೂಲಕ ಇದು ಕಾಂಬಿನೇಷನ್ ಆಗುತ್ತಾ ಹೇಗೆ?
ಹೌದು. ಹಾಂ ಸರ್. ಕಿಟ್ಟಪ್ಪ ಅವರು, ಯಾಕಂದರೆ ಅವರು ಹೀರೋ ಆಗಿ ಮಾಡ್ಕೊಂಬಂದಿರೋದು ಇನ್ನು ಸಂಜು ವೆಡ್ಸ್ ಗೀತಾ ಮಾಡ್ತಿರ್ಬೇಕಾದ್ರೆ, ಸ್ಕ್ರಿಪ್ಟ್ ನಡೀತಿರ್ಬೇಕಾದ್ರೆ I think ಇದರಲ್ಲಿ ನೆಗೆಟಿವ್ ಮಾಡಿಕೊಟ್ಟಿದ್ದಾರೆ ನನಗೆ. ನಾನು ತುಂಬ ಅದು ನಾನು thanks ಹೇಳ್ತಾ ಇದ್ದೆ ಕಿಟ್ಟಪ್ಪ ಅವ್ರಿಗೆ. ನೆಗೆಟಿವ್ ಆಗಿ ಸಮುದ್ರ ಅನ್ನೋ ಒಂದು ಪಾತ್ರ ಅವ್ರದ್ದು, ಅಂದರೆ ಸಮುದ್ರ ಎಷ್ಟು ವಿಸ್ತಾರವಾಗಿರುತ್ತೋ ಅದೇ ಥರದ್ದು ಒಂದು ಪಾತ್ರ ಅಂತ ಯಾವತ್ತೂ ಅವರು ಆ ಒಂದು ಇರುತ್ತೆ ಪಾತ್ರ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಶ್ರುತಿ ಅಮ್ಮ ಮಾಡಿದ್ದಾರೆ ಕೆಲವು ಪಾತ್ರಗಳು, ಬಟ್ ಇಲ್ಲಿ ಭಾಳ ವಿಭಿನ್ನವಾದ ಒಂದು ಪಾತ್ರ ಮಾಡಿದ್ದಾರೆ. ಅದನ್ನ ಕ್ಯಾರಿ ಮಾಡ್ಕೊಂಡ್ ಬಂದಿದ್ದಾರೆ. I think ನಾನು ಸುಮಾರು ಸಿನಿಮಾಗಳಲ್ಲಿ ಅವ್ರನ್ನ ನೋಡಿಲ್ಲ, ಅಂದ್ರೆ ಇತ್ತೀಚೆಗೆ. ಆ್ಯಂಡ್ ಫಸ್ಟ್ ಅವ್ರು ಮಾಡಿಲ್ಲ ಈ ಥರದ ಪಾತ್ರ ಅವ್ರು ಮಾಡಿಲ್ಲ. ಆ ಪಾತ್ರನ ಎಷ್ಟು ನಿಭಾಯಿಸ್ಕೊಂಡ್ ಬಂದಿದ್ದಾರೆ ಅಂದ್ರೆ ಹೆದರ್ಸ್ತಾರೆ ಸ್ಕ್ರೀನಲ್ಲಿ. ಒಂದ್ಸಲ ಅವರು ಹಿಂಗೆ ಅಂತ ಒಂದು ಹಿಂಗೆ ತುಟ್ಟಿನ ಹಿಂಗೆ ಒಂದ್ಸಲ ಹಿಂಗೆ ಮಾಡಿ ಆ ಕಣ್ಣು ಹಿಂಗೆ ತಿರುಗ್ತಾರೆ ಇವ್ರ ಆಪೋಸಿಟ್ಟು, ಅಪ್ಪ ಅನ್ನೋ ಥರ ಒಂದು
But even personally ನನಗೂ ಶ್ರುತಿ ಅಮ್ಮದ ಕ್ಯಾರೆಕ್ಟರ್ ಸಿನಿಮಾದಲ್ಲಿ extraordinary sir, extraordinary character.
ಎಲ್ಲರೂ ಇದ್ರ ದಾಸರಾಗಬೇಕು.
I think ಥಿಯೇಟ್ರಿಂದ ಆಚೆ ಬಂದಮೇಲೆ ಅಫ್ಕೋರ್ಸ್ ಅದೊಂದು ಇರುತ್ತೆ ಗೊತ್ತಾ, ಹೀರೋ ಹೀರೋಯಿನ್ ತಲೆಯಲ್ಲಿ ಇರ್ತಾರೆ, ಶ್ರುತಿ ಅಮ್ಮ will be there in their head. ಥಿಯೇಟ್ರಿಂದ ಆಚೆ ಬಂದಿದ ತಕ್ಷಣ ಈ ಒಂದು ಕ್ಯಾರೆಕ್ಟರ್, ಶ್ರುತಿ ಅಮ್ಮದೊಂದು ಕ್ಯಾರೆಕ್ಟರ್ ಅಲ್ಲ, ಅದಿದ್ದೇ ಇರುತ್ತೆ
ಗೊತ್ತಾಯ್ತು.
ಗುಂಗಲ್ಲೇ ಬರ್ತಾರೆ.
with her character in mind for sure.
but ನೀವು ನಿಮಗೂ ನಿಮ್ಮ ಗಮನಕ್ಕೂ ಬರುತ್ತೆ. ಅಂದರೆ ಸಿನಿಮಾ ರಿಲೀಸ್ ಆದಾಗ, ರಿಲೀಸ್ ಆಗಿ ಕೊನೆ ನಾವೇನು ವಿಮರ್ಶನೆ ಕೊಡುವಂತ ಹೋದಾಗ ಭಾಳಷ್ಟು ಜನ ಮಾತಾಡಲ್ಲ. ಆ ಒಂದು ಹೆವಿನೆಸ್ಸು ಹತ್ಕೊಂಡು ಬಂದಿರ್ತಾರೆ ಹೊರಗಡೆ. ಆ ಒಂದು ಹೆವಿ ಫೀಲಲ್ಲೇ ಒಂದು 2 ಸೆಕೆಂಡು ಒಂದು 5 ನಿಮಿಷ ಆಗೇ ಆಗುತ್ತೆ. ಅಂದರೆ ಆ ಒಂದು ಹೆವಿನೆಸ್ ಇದ್ದೇ ಇರುತ್ತೆ. ಮಾತಾಡೋಕ್ಕೆ ಭಾಳಷ್ಟು ಜನ ಹಿಂಜರಿತಾರೆ. ನಾನು ಆ್ಯಸ್ ಆಡಿಯನ್ಸ್ ನಾನು ನೋಡಿದ್ದೀನಿ. ನಾನು ಸುಮ್ಮನೆ ಕೆಲವು ಬೇರೆ ಸಿನಿಮಾಗಳು, ನಂದೇ ಸಿನಿಮಾ ನಾನು ಹೇಳಿರ್ತೀನಿ, ಓಕೆ ಆ್ಯಾವ್ರೇಜ್ ರೆಗ್ಯುಲರ್ ಸಿನಿಮಾ ಅಂದಿರ್ತೀನಿ. ಬಟ್ ಇದು ರೆಗ್ಯುಲರ್ ಸಿನಿಮಾ ಅಲ್ಲ. ನನಗೆ ಭಾಳಷ್ಟು ಜನ ವಿಮರ್ಶನೆ ಏನು ಟೆಕ್ನಿಕಲ್ ಟೀಮ್ ಏನೇನು ಸಿನಿಮಾ ನೋಡಿದಾರೋ, ಹೊರಗಡೆಯಿಂದ ಬಂದು ಬೈಯರ್ಸ್ ಏನು ನೋಡಿದಾರೋ, ಇದು ಒಂದು ಬೇರೆ ಭಾಷೆ ಸಿನಿಮಾ ಜೊತೆ ಕಂಪೇರ್ ಮಾಡ್ಕೋಬೋದು, ಅಷ್ಟು ಕನೆಕ್ಟ್ ಆಗುತ್ತೆ ಸಿನಿಮಾ ಇದು ಅಂತ. ನಾನು 1000 ಜನ ಜೂನಿಯರ್ಸ್ ಇದ್ದಾರೆ, ಆಮೇಲೆ ಎಲ್ಲ ನಾವು ಏನು ಓಹೋ ಅಂತ ಏನು ಎಲ್ಲ ಕಡೆನೂ ಹಂಗ್ ಮಾಡಿಲ್ಲ. ಅಂದರೆ ಏನು ಬೇಕು ಆ ಸಿನಿಮಾಗೆ, ಎಷ್ಟು ಬೇಕು ಅಷ್ಟು ಜನ ಆರ್ಟಿಸ್ಟ್ ಇದ್ದಾರೆ.
ಒಂದು ಇಮೋಷನಲ್.
ಎಮೋಷ್ನಲ್ ಸಿನಿಮಾ ಇದು.
You have everything, package ಥರ ಇದೆ.
hmm ಹ್ಮ್
ಆ್ಯಕ್ಷನ್
ಇಮೋಷನ್ಸ್ ಇದೆ, there's family drama as well, action ಇದೆ. So it is a package for sure sir. ಅದು ಇಮೋಷನ್ಸ್ ಅಷ್ಟೇ ಅಂತ ಹೇಳಲ್ಲ, it's everything ಒಂದು ಪ್ಯಾಕೇಜ್ ಥರ. It is the whole cinema goes as a package.
ಅದು ರೆಫರೆನ್ಸ್ಗೆ ಅಂತ ಒಂದು ಆಡಿಯೋ ಹಾಕಿರ್ತೀವಿ. ಸೊ ಆಡಿಯೋ ಬಂದು ನಮಗೆ ಆಲ್ಟರ್ನೇಟ್ ಸಿಗ್ತಿಲ್ಲ ನಮಗೆ. ಆ ಒಂದು ಎಮೋಷ್ನಲ್ ಆಡಿಯೋ ಒಂದು ಅವ್ರು ಮಾತಾಡ್ತೀನಿ, ಮಗುನ ಒಂದು ಕೊನೆ ಸಲ ನೋಡ್ಕೊಂಬಂದ್ಬಿಡು ಅಂದಿರ್ತಾರೆ. ಅದ್ರ ಬಿಫೋರ್ ಹೋಗ್ತೀನಿ, ಅಲ್ಲಿ ಮಾತಾಡಿದ್ಮೇಲೆ ಎಲ್ಲೋ ಅದೀನಿ, ಮುಂದೊಂದು ದಿನ ಬಂದೇ ಬರ್ತೀನಿ, ಒಂದು ನಿರೀಕ್ಷೆಯಲ್ಲೇ ಇದು ಬಿಡ್ಲಿ ಅನ್ನೋ ಥರದ್ದು ಒಂದು ಡೈಲಾಗ್ ಏನೋ ಮಾತಾಡಿದಾಗ 1 2 ಪಟ್ ಅಂತ ಇದು RR start ಆಗಬೇಕು. ನಮ್ಗೆ ಅದು ರೆಫರೆನ್ಸ್ಗೆ ಅಂತ ಎಡಿಟ್ ಟೈಮಲ್ಲಿ ನಾವು ಕೊಟ್ಬಿಡ್ತೀವಿ. ನಮ್ಗೆ ಆ ರೆಫರೆನ್ಸ್ನ ಬೀಟ್ ಮಾಡೋಕೆ ಸಿಗ್ತಿಲ್ಲ. ಟೋಟಲ್ ಸಿನಿಮಾ ಸಿಕ್ಬಿಟ್ಟಿದೆ. ಅಯ್ಯೋ ಇದನ್ನು ಅವರು ಟ್ರೈ ಮಾಡ್ತಿದ್ದಾರೆ, ಪ್ರತಿಯೊಂದನ್ನು ಟ್ರೈ ಮಾಡ್ತಿದ್ದಾರೆ, ಟ್ರೈ ಮಾಡ್ತಿದ್ದಾರೆ, ಟ್ರೈ ಮಾಡ್ತಿದ್ದಾರೆ, ಆಗ್ತಿಲ್ಲ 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 ಅಂತ ನನ್ಗೆ ಇಡೀ ಕೇಳ್ಕೊಂಡ್ ಬಂದಿರ್ತಿಲ್ಲ. ನನ್ಗೆ ಯೂಶಲಿ ಏನು ಅಂದರೆ ಬೆಳಗಿನ ಜಾವ ಎದ್ದಿದ ತಕ್ಷಣ ನನಗೆ ಮೈಂಡಲ್ಲಿ ಓಡ್ತಾ ಇರುತ್ತೆ, ರೀ ರೆಕಾರ್ಡಿಂಗ್ ಆಗಲಿ ಯಾವುದೇ ಸೀನ್ ಆಗಲಿ, ಇದು ನನಗೆ ಗುಣುಕ್ತಾ ಇದೆ ಒಂದು ಇದು. ನನಗೆ ಪ್ರೀವಿಯಸ್ ಒಂದು ಟ್ಯೂನ್ ಒಂದಿತ್ತು ಆ ಜಾಗದಲ್ಲಿ, ವೇರ್ you ನೀವು ಬಂದು ಎದೆ ಮೇಲೆ ಮಲ್ಕೊಂತೀರಾ, ಹಾರ್ಟ್ ಬೀಟ್ ಹೋಗ್ತಿರುತ್ತೆ, ಅಲ್ಲೊಂದು ಟ್ಯೂನ್ ಇದೆ. ಆ ಟ್ಯೂನು ಸೋಲೋ ವೈಲಿನ್ ಮೇಲೆ ಹೋಗಿರ್ತೀವಿ. ಇದು ನನಗೆ ಫ್ಲ್ಯಾಶ್ ಆಗ್ಬಿಟ್ಟು ಪ್ರತಿದಿನ ಕಾಲ್ ಮಾಡ್ತೀನಿ, ಪ್ರತಿ ಸರ್ ಹೇಳಿ, ಆ ಒಂದು ಟ್ಯೂನ್ ಇದೆ ಗೊತ್ತಾ, ಅದನ್ನ ತೆಗೆದು ಇದಕ್ಕೆ ಜಸ್ಟ್ ಮ್ಯಾಚ್ it sync ಮಾಡ್ಬಿಟ್ಟು ಒಂದು ಸೋಲೋ ವೈಲನ್ ಜೊತೆಲಿ ಒಂದಿಷ್ಟು ಬ್ಯಾಕಿಂಗ್ಸ್ ಎಲ್ಲ ಕೊಟ್ಟಿರ್ತಾರೆ. ಆ ಬ್ಯಾಕಿಂಗ್ಸ್ ಎಲ್ಲ ಮೈನಸ್ ಮಾಡ್ಬಿಟ್ಟು ಮ್ಯೂಟ್ ಮಾಡ್ಬಿಟ್ಟು ಇದು ಸೋಲೋ ವೈಲನ್ ಮೇಲೆ ಮಾತ್ರ ಮಾಡ್ಬಿಟ್ಟು ಕಳಿಸಿ ಅಂದಿರ್ತೀನಿ. ಕಳಿಸ್ತಾರೆ, ಸಿಕ್ಬಿಡುತ್ತೆ. ಅಯ್ಯೋ ವಾವ್, ಕರೆಕ್ಟ್ ಆಗಿತ್ತು ಆ ಮ್ಯಾಚಿಂಗ್ ಇದು ಅಂತ ಹೇಳಿ ಆಮೇಲೆ ಪ್ರತಿಯೊಂದನ್ನು ಹೇಳ್ತೀನಿ, ಪ್ರತಿ ಇದ್ರ ಮೇಲೆ ವರ್ಕ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ. ಸರ್ ಇಲ್ಲ, ನಾವು ಏನೇನೋ ಎಲ್ಲೆಲ್ಲೋ ಹುಡ್ಕೋಕ್ ಹೋಗ್ಬಿಟ್ಟಿದ್ದೀವಿ, ಸಿನಿಮಾದಲ್ಲೇ ಇದೆ.
ಆ್ಯಂಡ್ ಒಂದಿಷ್ಟು ಇದೆ ಸರ್ ಆ ಟ್ಯೂನು ಬ್ಯೂಟಿಫುಲ್. ಕೆಲವು ಕಡೆ ಸೋಲೋ ವೈಲನ್ ಆಗಲಿ, ಗಿಟಾರ್ಸ್ ಆಗಲಿ, ಬ್ಯಾಕಿಂಗ್ಸು, ಪಿಯಾನೋ ಒಂದಿಷ್ಟು ಬಂದಿರ್ತಾರೆ ಅವರು. ಲೇಯರ್ಸ್ ಸ್ಟೆಮ್ಸ್ ಎಲ್ಲ ಇರುತ್ತೆ ಗೊತ್ತಾ, ಒಂದಿಷ್ಟು ಆಲ್ಮೋಸ್ಟ್ ಒಂದು 250-300 layers of music ಹಾಕಿರ್ತಾರೆ. ಸೊ ಅಲ್ಲಿ ಕೆಲವು ಬ್ಯೂಟಿಫುಲ್ ಟೋನ್ ಸಿಗುತ್ತೆ ನಮಗೆ. ಆ್ಯಂಡ್ ಒನ್ಸ್ you watch ಎಲ್ಲ ನಾವೇ ಕುತ್ಕೊಂಡು ನೋಡಿದಾಗ ಅಯ್ಯೋ ಇದೆಲ್ಲ ರೀಲ್ಸ್ ಮಾಡ್ಬೋದು ಈ ಒಂದು. ಆ್ಯಂಡ್ ಕೆಲವು Ilaiyaraaja style of music violins ಮಾಡಿದ್ದಾರೆ. ಒಂದು ಸೋಲೋ ವೈಲನ್ ಆಗಲಿ, ಒಂದಿಷ್ಟು ಗ್ರೂಪ್ ವೈಲನ್, ಒಂದು 40 ವೈಲನ್ನು, ಆ್ಯಂಡ್ ಇದು ಟ್ರ್ಯಾಕ್ಸು ಇನ್ ಬಿಟ್ವೀನ್, ಈ ಡ್ರೋನು, ರಂಬಲ್ಲು, ಇದೆಲ್ಲ ಬಂದು ಇಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂದರೆ I have to thank him. ಯಾಕಂದರೆ ಅವ್ರನ್ನ ನಾವು ಡೈರೆಕ್ಟರ್ನ thank ಮಾಡಬೇಕು. ಯಾಕಂದರೆ ಅವ್ರನ್ನ ಗುರುತಿಸಿ ಈ ಸಿನಿಮಾ ಇದು ಬೇರೆ ಥರದ ಸಿನಿಮಾ ಅಂತೇಳಿ ಅವ್ರು ತೊಗೊಂಬಂದಿದ್ದಾರಲ್ಲ, ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಹೊಸ ಹುಡುಗ ಮಾಡಿದ್ದಾರೆ, ತುಂಬ ಸಿನಿಮಾಸ್ ಮಾಡಿದ್ದಾರೆ. ಬಟ್ ಒಂದು ಬೇರೆ ಥರದ್ದೇ ಒಂದು ಸಿನಿಮಾ ಮಾಡೋಕ್ಕೆ ಅವರು ರೆಗ್ಯುಲರ್ ಆ್ಯಕ್ಷನ್ ಸಿನಿಮಾ ಮಾಡೋದು ಬೇರೆ ಸರ್, ಈ ಥರದ್ದೊಂದು ಸಿನಿಮಾ ಕ್ಯಾರಿ ಮಾಡೋದಿದೆ ಗೊತ್ತಾ, ಒಂದು ಥಿನ್ ಲೈನ್ ಇರುತ್ತೆ. ಈ ಕಡೆ ಆ್ಯಕ್ಷನ್ನು ಮಾಡೋಂಗಿಲ್ಲ, ಈ ಕಡೆ ಟೋಟಲ್ ನಮಗೆ ಆರ್ಟ್ ಸಿನಿಮಾನು ಮಾಡೋ ಥರ ಇಲ್ಲ.
ಹೌದು,
ಇದು ಇನ್ ಬಿಟ್ವೀನಲ್ಲಿ ಒಂದಿಷ್ಟು art and commercial handle ಮಾಡಿದ್ದಾರೆ.
art and commercial in between.
ಸೊ ಪ್ರತಿಯೊಂದನಿಗೂ thanks ನಾನು ಹೇಳಬೇಕು. ಪಾಪ ಹುಡುಗ ಭಾಳ ಕಷ್ಟಪಟ್ಟು ಡೇ ಆ್ಯಂಡ್ ನೈಟ್ ಅವರಲ್ಲೊಂದು ಇದಿದೆ ಅಂದರೆ ಮನೇಲೇ ಸ್ಟುಡಿಯೋ ಮಾಡ್ಕೊಂಡಿದ್ದಾರೆ, ಭಾಳ ಚಿಕ್ಕ ಸ್ಟುಡಿಯೋ, ಇಲ್ಲಿ ಸ್ಪೀಕರ್ಸ್ ಇಷ್ಟೇ ಇದೆ. ಏನೋ ಹೇಳಿದ್ರೆ ಸರ್ ರೆಡಿ ಸರ್ ಓಕೆ ಅಂದ್ಬಿಟ್ಟು ಇಮ್ಮಿಡಿಯೇಟ್ ಅಷ್ಟು ಫಾಸ್ಟಾಗಿ ಅಂತ ಇದು ಮಾನಿಟರ್ ಪಕ್ಕದಲ್ಲೇ ಕುತ್ಕೊಂಡು ಅಂತ ಟ್ಯೂನ್ ಮಾಡ್ಬಿಟ್ಟಿರ್ತಾರೆ. ಬೇಗ ಟ್ಯೂನ್ ಮಾಡ್ಬಿಟ್ಟು ಪಟ್ ಅಂತ ಹಾಕ್ತಾರೆ. ಸರ್ ಸರ್ ಇದು ವಿನಂಡಿ ಸರ್, ಇದು ಏನು ಹೇಳಿ ಒಂದು ಇಷ್ಟು ತೆಲುಗು ಸ್ಲ್ಯಾಂಗು, ಸರ್ ವಿನಂಡಿ ಸರ್ ಇದು ಅಂತಿರ್ತಾರೆ. ಕೆಲವು ಇಲ್ಲ ಅದರಲ್ಲೇ ಇಲ್ಲ ಪ್ರತಿಯೊಂದನ್ನು ಇದು ಒಂಚೂರು ಇದು ಮಾಡಿ ಅದು ಮಾಡಿ ಇದು ಮಾಡಿ. ಆ್ಯಂಡ್ ನಮಗೆ ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ದು ಕೇಶವ್ ಅವರು, ಪ್ರೊಡ್ಯೂಸರು.
ಪ್ರೊಡ್ಯೂಸರ್.
ಭಾಳ ಈ ಟೈಮಲ್ಲಿ ಈಗ ಜನ ಬರದೇ ಇರೋವಂಥ ಟೈಮಲ್ಲಿ ಕೋವಿಡ್ ಆದಮೇಲೆ ಟೋಟಲ್ ಬಿಸ್ನೆಸ್ ಸ್ಟಾಪ್ ಆಗಿದೆ ಸರ್ ಎಲ್ಲ ನಮಗೆ.
ಹೌದು ಹೌದು ಹೌದು.